ಇದು ಡ್ರೋನ್ ಪ್ರತಾಪ್ಗೆ ಅವಮಾನವನ್ನು ಮಾಡಿಬಿಟ್ಟ ವರ್ತೂರ್ ಸಂತೋಷ್ ಅಂತ ಹೇಳ್ಬೋದು. ಹೌದು, ಅವನೊಬ್ಬ ನೆಗೆಟಿವ್ ಎನರ್ಜಿ. ಈ ಮನೆಯೊಳಗಿರುವಂತಹ ದೊಡ್ಡ ನೆಗೆಟಿವ್ ಅಂತಂದರೆ ಅದು ಡ್ರೋನ್ ಪ್ರತಾಪ್ ಅಂತಲೂ ಕೂಡ ಈ ಮೂಲಕ ಹೇಳ್ತಾನೆ. ಇದನ್ನು ಕೇಳಿದಂಥ ಡ್ರೋನ್ ಪ್ರತಾಪ್ಗೆ ತುಂಬಾ ಬೇಜಾರಾಗುತ್ತೆ. ಆಗ ಡ್ರೋನ್ ಪ್ರತಾಪ್ ಹೇಳ್ತಾನೆ, ನಾನು ಏನು ಅಂತ ನನಗೆ ಗೊತ್ತಿದೆ, ಇಷ್ಟು ದಿನ ನೀವು ನನ್ನ ಜೊತೆನೇ ಇದ್ದಿ, ನೀವು ನನ್ನ ಬಗ್ಗೆ ಈ ಥರ ಹೇಳಿದ್ದು ನಂಗೆ ಯಾಕೋ ಸರಿ ಕಾಣ್ತಿಲ್ಲ, ಪರವಾಗಿಲ್ಲ ಬಿಡಿ, ಕೊನೆ ಹಂತಕ್ಕೆ ಬಂದ ಮೇಲೆ ನಿಮ್ಮ ಜೊತೆ ಮಾತಿನಿಕೆ ಹಾಗೂ ನನ್ನ ಮೇಲೆ ಆರೋಪವನ್ನು ಮಾಡ್ತೀರಾ, ನಾನು ಕೆಲಸ ಇದ್ದಾಗ ಮಾತ್ರ ಬರೋವಂಥವನು ಅಂತ, ಪರವಾಗಿಲ್ಲ ಈಗ ಹಾಗೇ ಇರ್ತೀನಿ, ಇನ್ಮೇಲೆ ನಾನು ಕಲ್ತ್ಕೊಂಡಿದ್ದೀನಿ, ಇನ್ನು ಹೇಗಿರಬೇಕು ಈ ಮನೇಲಿ, ಹೇಗೆ ಸರ್ವೈವ್ ಆಗಬೇಕು ಅನ್ನೋದು ನಂಗೆ ಗೊತ್ತಿದೆ, ಇನ್ನು ನಾನು ಗೆಲ್ಲೋಕ್ಕಷ್ಟೇ ನಾನು ಬಂದಿರೋದು, ಈಗ ನಾನು ಗೆದ್ದೆ ನಾನು ಹೋಗೋದು ಅಂತಲೂ ಕೂಡ ಇಲ್ಲಿ ಡ್ರೋನ್ ಪ್ರತಾಪ್ ಸವಾಲನ್ನೇ ಹಾಕಿದ್ದಾನೆ ವರ್ತೂರ್ ಸಂತೋಷ್ಗೆ ಅಂತ ಹೇಳ್ಬೋದು. ಅದಕ್ಕೆ ವರ್ತೂರ್ ಗೆಲ್ಲಪ್ಪ, ಯಾರು ಬೇಡ ಅಂತ ಹೇಳಿದ್ರು, ನಾವು ಗೆಲ್ಲಕ್ಕೆ ಅಂತಲೇ ಬಡ್ದೀವಿ, ನಾವು ನಮ್ಮ ಆಟ ಆಡೋಕ್ಕೆ ಬಂದಿರೋದು, ನೀನು ನಿನ್ನ ಆಟಕ್ಕೆ ಆಡೋಕ್ಕೆ ಬಂದಿರೋದು, ನನಗೆ ಏನು ಅನ್ನಿಸ್ತೋ ನಾನು ಅದನ್ನು ಹೇಳ್ತಿದ್ದೀನಿ, ಅದಕ್ಕೆ ನೀನು ಹಿಂಗೆ ಅಂದ್ಕೊಂಡ್ರೆ ನಾನೇನು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ವರ್ತೂರ್ ಹೇಳಿದಾಗ, ನಾನು ನೀವು ಹೇಳೋದಕ್ಕೆ ನಾನು ನಿಮ್ಮ ಅಭಿಪ್ರಾಯಕ್ಕೆ ನಾನು ಮಾತಾಡ್ತಿಲ್ವಲ್ಲ, ಆವತ್ತು ಮೈಕಲ್ ಹೇಳ್ದಂಗೆ ಫ್ರೀಡಮ್ ಟು ಸ್ಪೀಚ್ ಇದೆಯಲ್ಲ, ಮಾತಾಡಿ, ನಿಮ್ಗೆ ಇಷ್ಟ ಬಂದಂಗೆ ನೀವು ಮಾತಾಡ್ಬೋದು, ನನಗೂ ನನ್ನ ಇಷ್ಟ ಬಂದಂಗೆ ನಾನು ಆಡ್ಬೋದು ಅಲ್ವಾ ಅಂತ ಹೇಳಿ ಡ್ರೋನ್ ಪ್ರತಾಪ್ ಸರಿಯಾಗಿ ಟಾಂಗನ್ನು ಕೊಟ್ಟು ಈಗ ಒಳಗೆ ಹೋಗಿ ಕೂತಿದ್ದಾನೆ.